ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು Anubandha Awards ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರದ ಕಾರ್ಯಕ್ರಮದಲ್ಲಿ ಯಾವ್ಯಾವ ಸೀರಿಯಲ್ಗೆ ಯಾವ್ಯಾವ Award ಸಿಕ್ಕಿದೆ, ಹಾಗೆಯೇ ಯಾವ ಯಾವ ನಟ ನಟಿಯರಿಗೆ ಯಾವ್ಯಾವ Award ಸಿಕ್ಕಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಬೋದಾಗಿದೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಎಲ್ಲ ನಟ ನಟಿಯರಲ್ಲಿ ನಿಮ್ಮ ಫೇವ್ರೇಟ್ ನಟ ಅಥವಾ ನಟಿ ಯಾರು, ಹಾಗೆಯೇ ನಿಮ್ಮ ಫೇವ್ರೇಟ್ ಸೀರಿಯಲ್ ಯಾವುದು ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇದಾಗಿ ಕರಿಮಣಿ ಸೀರಿಯಲ್ ಸಾಹಿತ್ಯ ಹಾಗೂ ಕರ್ಣನಿಗೆ ಜಿಯೋ ಸಿನಿಮಾ ಜೋಡಿ Award ಸಿಕ್ಕಿದೆ. ಇನ್ನು ಕೆಂಡಸಂಪಿಗೆ ಸೀರಿಯಲ್ನ ಕೇಶವ್ ಪ್ರಸಾದ್ಗೆ ಮನೆ ಮೆಚ್ಚಿದ ಹಿರಿಯ Award ಸಿಕ್ಕಿದೆ. ಇನ್ನು ಉತ್ತಮ ಸಂಭಾಷಣೆ Award ನಿನಗಾಗಿ ಸೀರಿಯಲ್ನ ಕಾರ್ತಿಕ್ ಪ್ರಭಾಕರ್ ಅವರಿಗೆ ಸಿಕ್ಕಿದೆ. ಇನ್ನು ಬಿಗ್ ಬಾಸ್ ಖ್ಯಾತಿಯ ನಟಿ ಸಂಗೀತಾ ಶೃಂಗೇರಿ ಅವರಿಗೆ ಜನ ಮೆಚ್ಚಿದ ಯೂತ್ ಐಕಾನ್ Award ಸಿಕ್ಕಿದೆ. ಇನ್ನು ನಿನಗಾಗಿ ಸೀರಿಯಲ್ನ ರಚನಾ ಹಾಗೂ ಕೃಷ್ಣ ಇವರಿಬ್ಬರಿಗೂ ಇವರಿಬ್ಬರಿಗೂ ಕೂಡ ಮನೆ ಮೆಚ್ಚಿದ ಮಗಳು Award ಸಿಕ್ಕಿದೆ. ಇನ್ನು ರಾಮಾಚಾರಿ ಸೀರಿಯಲ್ ರಾಮಾಚಾರಿಗೆ ಜನ ಮೆಚ್ಚಿದ ನಾಯಕ Award ಸಿಕ್ಕಿದೆ. ಇನ್ನು ಅಂತರಪಟ ಸೀರಿಯಲ್ ಸುಶಾಂತ್ ಹಾಗೂ ಶ್ರೀಗೌರಿ ಸೀರಿಯಲ್ನ ಅಪ್ಪು ಇವರಿಬ್ಬರಿಗೂ ಕೂಡ ಮನೆ ಮೆಚ್ಚಿದ ಮಗ Award ಸಿಕ್ಕಿದೆ. ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ ಭಾಗ್ಯ ಅವರಿಗೆ ಜನ ಮೆಚ್ಚಿದ ನಾಯಕಿ Award ಸಿಕ್ಕಿದೆ. ಇನ್ನು ರಾಮಾಚಾರಿ ಸೀರಿಯಲ್ಗೆ ಜನ ಮೆಚ್ಚಿದ ಸಂಸಾರ Award ಸಿಕ್ಕಿದೆ.